Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸುಮಾರು ದಿನ ಆದ್ಮೇಲೆ ಇವ್ನು ಯಾಕೋ ಗಾಡಿ ಹಿಂಗ್ ಓಡಿಸ್ತಾನೆ ಹಳ್ಳಗೊಳ್ಳದಲ್ಲೆಲ್ಲ ಹಾಕೊಂಡು, ಸುಮಾರು ದಿನ ಆದ್ಮೇಲೆ ನಾನು ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. And due to lack of work ನನಗೆ ಆಗಿರ್ಲಿಲ್ಲ ಮಾಡೋಕ್ಕೆ. ನಿಮ್ಗೆಲ್ರಿಗೂ ಗೊತ್ತು, ನೀವೆಲ್ಲರೂ ಇದೇ ಥರ ನನಗೆ ಸಪೋರ್ಟ್ ಮಾಡ್ಕೊಂಡಿರ.
ಸ್ಟ್ರೈಟ್ ಅಲ್ಲ,
ಹಾಂ, I guess no, ಇಲ್ಲಿ ರೈಟ್ ತೊಗೊಳ್ಬೇಕು.
ಅದೇ ಮಾ ಸ್ಟ್ರೈಟು.
ಹಾಂ, ಸೊ ಯಾ ಆ್ಯಂಡ್ ಸುಮಾರು ಜನಕ್ಕೆ ಸುಮಾರು ಕ್ವೆಶನ್ಸ್ ಬರ್ತಾ ಇತ್ತು, ನಾನು ಯಾವುದಕ್ಕೂ ಪ್ರಾಪರ್ ಆನ್ಸರ್ ಮಾಡಿರಲಿಲ್ಲ. ಆ್ಯಂಡ್ ಇವತ್ತು ನಾವು ಹೋಗ್ತಾ ಇದ್ದೀವಿ ಆ ಜಾಗಕ್ಕೆ. ಎಲ್ಗೆ ಏನು ಕ್ವೆಶನ್ಸು, ಯಾವ ಕ್ಲಾರಿಟಿ ಎಲ್ಲಾದರೂ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇವತ್ತು ನನ್ನ ಜೊತೆ ಇದ್ದಾರೆ ನನ್ನ ಮುದ್ದಿನ ಪ್ರೀತಿಯ ಗಂಡ ಬುಜ್ಜಿಮ ಆಹಾಹ ಅಂತೆ. ಆ್ಯಂಡ್ ಏನೂ ರೆಡಿ ಆಗಿಲ್ಲ ಗೈಸ್ ಇವತ್ತು. ಇಬ್ರಿಗೂ ಮ್ಯೂಚುವಲ್ ಹಾಲಿಡೇ ಇತ್ತು, ಅಂದರೆ ಗೌರ್ಮೆಂಟ್ ಹಾಲಿಡೇ ಇತ್ತು. ಸೊ ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಎದ್ದು ಮನೇಲಿ ದೋಸೆ ಗೀಸೆ ಎಲ್ಲ ಮಾಡ್ಕೊಂಡು ತಿನ್ಕೊಂಡ್ವಿ ಎಲ್ರೂ. ಆಮೇಲೆ ನೆಮ್ಮದಿಯಾಗಿ ಸ್ನಾನ ಮಾಡಿ ಸ್ವಲ್ಪ ಕಾರ್ ವಾಶ್ ಮಾಡಬೇಕಿತ್ತು, ಆ ವಾಶ್ ಮಾಡಿಕೊಂಡು ರೆಡಿ ಏನಾಗಿಲ್ಲ ನೋಡ್ತಾ ಇದ್ದೀರಲ್ಲ, ಜಸ್ಟ್ ಒಂದು ಸನ್ಸ್ಕ್ರೀನ್ನ ಹಾಕೊಂಡು ಬಿಂದಿನ ಇಟ್ಕೊಂಡು, ಅಂದರೆ ಕುಂಕುಮನ ಕುಂಕುಮನ ಇಟ್ಕೊಂಡು ಸೀದಾ ಹೊರಡ್ತಾ ಇದ್ದೀವಿ.
ಇಲ್ಲ ಎಲ್ಲ ಬರುತ್ತಲ್ಲ.
So come let's go let's go
ಏನೇ ಹೋಗೋಣ, ಇಲ್ಲಿ ಅಂಗಡಿ ಸಿಗ್ಬೇಕು ಇದೆ ಅಲ್ಲ.
ಹೋಗೋಣವಾ? ಬಂದೇ ಆಗೋಯ್ತು.
ಹಾಗೆ ಹೋಗ್ತಾ ಖಾಲಿ ಕೈಯಲ್ಲಿ ಹೇಗೆ ಹೋಗೋದು ಅಂತ ಅಂದ್ಬಿಟ್ಟು ಹೆಲ್ದಿಯಾಗಿ ಏನಾರು ತೊಗೊಂಡೋಗೋಣ ಅಂತ ಎಳ್ನೀರನ್ನ ಓಡಿಸ್ತಾ ಇದ್ವಿ. ಎಲ್ಲ ತುಂಬ ಚೆನ್ನಾಗಿತ್ತು, ಗಂಜಿ ನೀರು ತೊಗೊಂಡೋದ್ವಿ. ನಾವಿನ್ನೆಲ್ಲಲ್ಲ ಅಕ್ಕ ಮನೆಗೆ ಹೋಗಿದ್ದು. ಸುಮಾರು ದಿನ ಆಗಿತ್ತು. ಸುಮಾರು ಜನಕ್ಕೆ ಕ್ವೆಶನ್ಸ್ ಕೂಡ ಮಾಡ್ತಿದ್ರಿ, ಯಾಕೆ ಹೋಗ್ತಿಲ್ಲ, ಯಾಕೆ ಮಾತಾಡ್ತಿಲ್ಲ, ಏನು ಎತ್ತ ಅಂತ. ಬೇರೆ ಏನಿಲ್ಲ, ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು ಅಷ್ಟೇ. ನಾವು ಅವ್ರ ಬರ್ಡೇಗೆ ಹೋಗಿರಲಿಲ್ಲ, ವೀರ್ ಬರ್ಡೇಗೆ ಅಂತ. ನಮಗೆ ಕೆಲಸ ಇದ್ದಿದ್ದ ಕಾರಣ ನಾವು ಹೋಗಿರಲಿಲ್ಲ. ಹಾಗೆ ಸಣ್ಣ ಪುಟ್ಟ ಮನಸ್ತಾಪ ಆಯ್ತು ಮನಸ್ತಾಪ ಇತ್ತು. ಸೊ ಇವಾಗ ಅದು ಯಾವುದು ಇಲ್ಲೆಲ್ಲ ಕ್ಲಾರಿಫೈ ಆಗಿದೆ. ಆ್ಯಂಡ್ ಆಲ್ಸೋ ನಾವು ಸುಮಾರು ದಿನದಿಂದ ಅನ್ಕೊತಾ ಇದ್ರಿ ಹೋಗ್ಬೇಕಂತ, ಬಟ್ ಹೋಗೋಕ್ಕಾಗಿರಲಿಲ್ಲ. ಅವ್ರಿಗೂ ತುಂಬ ಜಾಸ್ತಿ ಕೆಲಸ, ನಿತಿನ್ ಅವ್ರಿಗೂ ನನಗೂ ಕೆಲಸ. ಆ್ಯಂಡ್ ನಮಗೆ ವೀಕೆಂಡ್ಸಲ್ಲಿ ನಿಮ್ಮ ಥರ ಬೇರೆಯವ್ರ ಥರ ಎಲ್ಲ ವೀಕೆಂಡ್ಸಲ್ಲಿ ರಜೆ ಸಿಗಲ್ಲ. ನಮಗೆ ಸಿಗೋದು ವೀಕ್ ಬಿಟ್ವೀನಲ್ಲಿ ನನಗೆ ರಜೆ ಸಿಗುತ್ತೆ. ನನ್ನ ವೀಕ್ ಆಫ್ ಸಿಗೋದು ವೀಕ್ ಬಿಟ್ವೀನಲ್ಲಿ, ಅಂದರೆ ವೆಡ್ನೆಸ್ಡೇ ಆರ್ ಥರ್ಸ್ಡೇ ಟೂ ಡೇಸಲ್ಲಿ ನನಗೆ ಲೀವ್ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಕಂಫರ್ಟಬಲ್ ಇರಲಿಲ್ಲ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ವೀರ್ ಬೇಬಿನ ಸುಮಾರು ಹೊತ್ತು ಆಟ ಆಡಿಸ್ಕೊಂಡು ಮಾರ್ನಿಂಗ್ ಹೋದವ್ರು ನಾವು ಸಾಯಂಕಾಲವರೆಗೂ ಇದ್ವಿ. ಒಳ್ಳೆ ಟೈಮ್ ಸ್ಪೆಂಡ್ ಆಯಿತು. ಆ್ಯಂಡ್ ನಮಗೂ ಕೂಡ ಒಂದು ರಿಲ್ಯಾಕ್ಸೇಷನ್ ಬೇಕಿತ್ತು. ಕೆಲಸ ಮನೆ ಅಷ್ಟೇ ಆಗಿತ್ತು ನಮ್ಮ ಜೀವನ. ಬಟ್ ಆಫ್ಟರ್ this ತುಂಬ ರಿಲ್ಯಾಕ್ಸ್ಡ್ ಆಗಿದ್ದು.
ಹ್ಮ್ ಹತ್ತದು ಹತ್ತದು ಹೆಂಗೆ
ಅಯ್ಯಯ್ಯೋ
ಲೋ ಬೇಡ ಕಣ,
ಇರಿ ಹಾಕ್ಲಿ ನೋಡೋಣ. ಹಾಕ ಅಪ್ಪಂಗ. ಅಯ್ಯೋ ಬಿದ್ದ.
ಅಯ್ಯಯ್ಯೋ,
ಅಪ್ಪಂಗ ಹಾಕಿ ಹೆಲ್ಮೆಟ್.
ಬಿಡಲ್ಲ ಲೋ. ನೈಟ್ ಎಲ್ಲ ಹಾಕ್ತಾನ ಕಣ, ದಿನ ಎಲ್ಲ ಹಾಕ್ತಾನ ಕಣ, ನಿಂಗೆ ಗೊತ್ತಿಲ್ಲ.
ಹ್ಮ್ ಬಂದ ಮತ್ತೆ.
ಅವ್ರ ಅಮ್ಮಂಗ ಹಾಕಕ್ ಬಣ್ಣ ಬಂದ. ಓ, ಅವ್ರ ಅಪ್ಪಂಗ್ ಸೈಜ್ ನೋಡ್ದ, ಸೈಜ್ ನೋಡ್ದ ಅಪ್ಪಂಗ ಆಗಲ್ಲ ಅಂತ.
ಹ್ಮ್ ಅಪ್ಪ ಅಪ್ಪಂಗೆ ಚಿಕ್ಕದೇ ಆಗಲ್ಲ ಅದು. ಹಾಕ ಅಪ್ಪಂಗ.
ಇಲ್ಲ, ಬರ್ತೀನಿ ಇರು, ಬರ್ತೀನಿ.
ಇಲ್ಲ ಇಲ್ಲ ಇರು, ಹಾಕ್ಬಿಟ್ಟು ಬರ್ತೀನಿ ಅಂತ.
ಹ್ಮ್ ಹತ್ತಕ್ಕೆ ಕಷ್ಟ ಪಡೋದು ನೋಡು.
ಹತ್ತು ಹತ್ತು
ಹಾ, ಹಾಕು ಅಪ್ಪಂಗ ಹಾಕು, ಅಪ್ಪಂಗ ಹಾಕು, ಹೆಲ್ಮೆಟ್ ಹಾಕು.
ಹಾಕು ಅಪ್ಪಂಗೆ ಹೆಲ್ಮೆಟ್ ಹಾಕು.
ಹಾ, ಬಿಡ್ಬೇಡ, ಹಾಕು. ಬೈಕಲ್ಲಿ ಹೋಗೋಣ ಬುರ್ರ ಅಂತ. ಅಯ್ಯೋ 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 ಅಯ್ಯೋ.
ಅಯ್ಯಯ್ಯೋ ಅಯ್ಯಯ್ಯೋ.
ಏ ನಾಲೆಲ್ಲ ತೊಟ್ಟಿಡಿಸ್ತಾವ.
ಆ great job, good job,
ಓ, ಅದ ಅಮ್ಮಂಗ ಹಾಕು, ಅದ ಅಮ್ಮಂಗ ಹಾಕು, ಚಿಕ್ಕದು ಚಿಕ್ಕದು ಅಮ್ಮಂಗ ಹಾಕು.
good job. ಸಾಕು ಅಕ್ಕಂಗೆ ಅದೇ.
ಇಲ್ಲ.
ಅವನಿಗೆ ಯೆಲ್ಲೋ ಕಲರ್ದು, ಅಕ್ಕಂಗೆ ಬ್ರೌನ್ ಕಲರ್ ಸಾಕು, ಗ್ರೇ ಕಲರ್.
ಹಾ, ಅಮ್ಮ ಅದ ಅಮ್ಮಂಗ ಹಾಕು, ಅಮ್ಮಂಗ ಹಾಕು.
ಓ
ಸರಿ ಹಾಕು, ಸರಿ. ಹಾ, ಇಡು.
ನೀನ್ ಹಾಕೋ, ಅದ್ ನೀನ್ ಹಾಕೋ, ಅದು ಅದ್ ನೀನ್ ಹಾಕೋ, ಅದ್ ನೀನ್ ಹಾಕೋ,
ಬಾಯ್, ಈ ಉತ್ತರ ಕರ್ನಾಟಕದ ಬಾಯಲ್ಲಿ ಫುಲ್ ವಿಮಲ್ ಹಿಡ್ಕೊಳ್ಳೋದು ಹಂಗೆ ಹಿಡ್ಕೊಂಡ್ಬಿಟ್ಟವನೆ.
ತಗೊಂಡ್ ಹಾಕೊಳ್ಳೋ. ನೀನ್ ಹಾಕೋ ವೀರು. Good job.
Same ಸಾಬಿ ನೋಡಿ.
ಆ
ಏನ್?
ಸಾಯಂಕಾಲ ಹಂಗೆ ಒಂದು ರೌಂಡ್ ನಮ್ಮ ಕಾರಲ್ಲಿ ಅಕ್ಕನ ಅಣ್ಣನ ಎಲ್ಲ ಕರ್ಕೊಂಡೋದ್ವಿ. ನಮಗೆ ವೆಲ್ವಿಷರ್ ಅಂತ ಸುಮಾರು ಜನ ಇದ್ರೂ ಪ್ರಾಂಪ್ಟ್ ಆಗಿರೋರಂದ್ರೆ ಇವ್ರು ಮಾತ್ರ ಫುಲ್ ಖುಷಿ ಪಡ್ತಾರೆ.
ತಗೋದ ಇವನು ಮಾಮ ಮಾಮ ಮೀನ್ ಕೊಡ್ಸಿ ಬಾ ಮಾಮ ಅನ್ನು. ಅಲ್ಲೋಡಲ್ಲಿ ವೀರು,
ಸ್ವಂತ ತಮ್ಮನೇ ಕಾರ್ ತೊಗೊಂಡಿದ್ದೆ ನಾನು, ಅಷ್ಟು ಖುಷಿ ಅಕ್ಕಂಗಿತ್ತು.
ವೀರ್ ವೀರು
ಆ್ಯಂಡ್ ಅದರಲ್ಲೇ ಎಲ್ಲರೂ ಒಂದು ರೌಂಡ್ ಬಂದ್ವಿ, ಅವ್ರಿಗೂ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಇಲ್ಲೊಂದು ಕಾರ್ಟಲ್ಲಿ ತುಂಬ ಚೆನ್ನಾಗಿ ಅಕ್ಕ ಮನೆ ಹತ್ರನೇ ಇದಿರೋದು, ಚೆನ್ನಾಗಿ ಫಿಶ್ ಮಾಡ್ತಾರೆ ಅಂತ ಗೊತ್ತಾಯಿತು.
ಏರ ಮಾಮ ಮೀನ್ ಕೊಡ್ಸಿ ಬಾ ಮಾಮ ಅನ್ನು.
ನೀರು ದೋಸೆ, ಇಡ್ಲಿ ಮತ್ತು ಫಿಶ್ ಫ್ರೈ, ಪ್ರಾನ್ಸ್ ಇದನ್ನೆಲ್ಲ ತಿಂದ್ರಿ, ಚೆನ್ನಾಗಿತ್ತು. ಇದನ್ನು ಮುಗಿಸ್ಕೊಂಡು ಸೀದಾ ಹೊರಟಿದ್ದು ಮನೆಗೆ. ಇದಾದಮೇಲೆ ನಾಳೆ ಏನಾಯಿತು ಅನ್ನೋದನ್ನು ಹೇಳ್ತೆ.
ಸೊ ಹೋಗಿದ್ವಿ ಅಕ್ಕ ಮನೆಗೆ, ವೀರ್ನ ನೋಡಿದ್ವಿ, ಅಕ್ಕನ ನೋಡಿದ್ವಿ, ಅಣ್ಣನ್ನ ನೋಡಿದ್ವಿ. ಸಾರಿ, ಆಕ್ಚುಲಿ ನನ್ಗವರು ಅಣ್ಣ ಅದಕ್ಕೆ, ಇವನಿಗೆ ಅಕ್ಕ ಬಾವ. ಇವ್ರ ಅಕ್ಕ ಬಾವನ, ನಮ್ಮ ಅಣ್ಣ ಅಕ್ಕನ, ನಮ್ಮ ಅಳಿಯನ್ನ ನೋಡ್ಕೊಂಡು ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದೀವಿ. ಚೆನ್ನಾಗ್ ಅನ್ಸ್ತು ನಮ್ಗೂನು. ತುಂಬಾ ಬ್ರೇಕ್ ಬೇಕಿತ್ತು ಸುಮಾರು ದಿವಸದಿಂದ, ಯಾಕಂದ್ರೆ ಎಲ್ಲೂ ಆಚೆ ಹೋಗಿರ್ಲಿಲ್ಲ. ಕೆಲ್ಸ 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 ಅಷ್ಟೇ ಇತ್ತು. ಎಲ್ಲೂ ಹೋಗ್ತಾ ಇರಲಿಲ್ಲ ಯೂಶ್ವಲಿ ನಾವು. ನೀವೇ ನೋಡಿರೋ ಹಾಗೆ ಎಲ್ಲಾರ ಹೋದ್ರೆ ಮಾತ್ರನೇ ನಾನು ವ್ಲಾಗ್ ಮಾಡೋದು, ಎಲ್ಲೂ ಹೋಗಿರ್ಲಿಲ್ಲ ಅಂತ ನಾವು ಮಾಡಿರ್ಲಿಲ್ಲ. ಸೊ ಯಾ ಇದೇ ಇದೇ ಇದು ಇಷ್ಟೇ ಇಷ್ಟೊಂದು ಪುಟ್ಟ ವ್ಲಾಗ್ ಆಗಿತ್ತು ಇದು. ಇನ್ ಕೇಸ್ ನಾನು ನನ್ಗನ್ಸುತ್ತೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ. If in case ಯಾವ್ದಾದ್ರು ಇಂಟ್ರೆಸ್ಟಿಂಗ್ ಕ್ಲಿಪ್ಪಿಂಗ್ಸ್ ಇದ್ರೆ ಇದಾದ್ಮೇಲೆ ನಾನು ಆ್ಯಡ್ ಮಾಡ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಎಂಡ್ವರೆಗೂ ನೋಡಿರೋರು ಅಥವಾ ಎಂಡ್ವರೆಗೂ ನೋಡೋ ಅಂಥವ್ರು ಸಪೋರ್ಟ್ ಮಾಡಿ, subscribe ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ. ಆ್ಯಂಡ್ ಸದ್ಯಕ್ಕೆ ಹೋಗ್ಬಿಟ್ಟು ಬರೋಣ, ಮನೆಗೆ ಹೋಗಿ ಊಟ ಮಾಡಬೇಕು.
ಓಕೆ.
ಚೆನ್ನಾಗಿ ಫಿಶ್ ಗಿಶ್ ಎಲ್ಲ ಇವಾಗ ತಿನ್ಕೊಂಡು ಹಾ ಬಂದಿದೀವಿ, ಹೊಟ್ಟೆ ಫುಲ್ ಲೋಡ್ ಆಗಿದೆ. ಬಟ್ ಆದ್ರೂ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಮನೆ ಊಟ ತಿನ್ಬೇಕು, ಇಲ್ಲಾಂದ್ರೆ ಬೀಳುತ್ತೆ ಬತಾಸ್ ಇಬ್ರಿಗೂ ಸರಿಯಾಗಿ ಆಮೇಲೆ ಅತ್ತೆ ಹತ್ರ. ಓಕೆ ಗಾಯ್ಸ್, ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. Until my next vlog wait ಮಾಡ್ತಾ ಇರಿ. Take care, lots of love and bye.
Bye.
ಛೀ, ಕರೆಕ್ಟಾಗಿ ಹೇಳು ಹೇಳು ಮಜ್ಜೆ.
Bye.
Bye.
Way way wait, vlog ಇನ್ನೂ ಎಂಡ್ ಆಗಿಲ್ಲ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಸ್ I told, ಇದು ಬಂದು the next day. ನನ್ನ ಆಫೀಸಲ್ಲಿ ನನ್ನ ಕಲೀಗೊಬ್ರದ್ದು ರೀಸೆಂಟಾಗಿ ಮದುವೆ ಆಗಿತ್ತು. ಸ್ವಲ್ಪ ಸರ್ಪ್ರೈಸ್ಡಾಗಿ ಒಂದು ಚಿಕ್ಕದಾಗಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋಣ ಅಂತ. ಸೊ ಅದೇ ಇಲ್ಲಿ ನಡೀತಾ ಇರೋವಂಥದ್ದು ನೋಡಿ, ನೀವು ಕೂಡ ಎಂಜಾಯ್ ಮಾಡಿ.
ಲೈಫ್ ಅಂತೂ ಇಂತೂ ಹಳ್ಳಕ್ ಬಿದ್ದಿರೋದಕ್ಕೆ ಇದೊಂದು celebration ಹೇನಾ?
ಫಸ್ಟ್
ಹಳ್ಳಕ್ ಬಿದ್ದಿರೋದಕ್ಕೆ ಇದೊಂದು celebration. It's a celebration for you.
ಅವ್ನು ಯಾರೋ ನೋಡ್ತೀನ
ಹೌದು ಹೌದು.
ಹೌದು ಹೌದು.
ಏನೋ ಫಸ್ಟ್ ನೈಟ್ ಆಗಿದೆ.
Go join there
ಅಲ್ಲೇ ತುಂಬಾ ಕ್ಯಾಂಡ್ಲು ಉಫ್ ಮಾಡಿರ್ತಾನೆ, ಇಲ್ಲೇನಕ್ಕೆ ಮಾಡಿ ಮಾಡ್ತಾನೆ. ಬಾ ಮಾರ್ರೆ, ಕಟ್ ಮಾಡು.
Come, come.
Thank you so much.
Uh, we won't uh, put the candles.
because you should not blow it.
Yeah.
Yeah, start. Yay, congratulations.
Happy married life, Chandu.
<laughs> Yeah, happy married life, Chandru.
Take, take.
Hey, take, take.
Yeah, we'll get.
ಮಧುದು ಇದು.
Yay.
Yeah.
Take this one.
Yeah. Hey, is
ಆರಾಮ್ಸೆ ಆರಾಮ್ಸೆ ಆರಾಮ್ಸೆ.
<laughs> This is called a celebration.
ಹಂಗಾರೆ ಮೆತ್ತ ಅವನಿಗೆ ಒತ್ತ ಒತ್ತ ಅವನ ಮುಖ.
yeah.
ಏ, ಅದನ್ನ ಕೇಕ್ನ ಹಿಡ್ಕೊಂಡು ಮುಖಕ್ಕೆ ಹಡಿಯನ್.
ಬೇಡ ಬೇಡ.
No.
Yeah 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 team hoodie.
Team ಹುಡಿನಾ?
Go go there Sindhu, go.
You go, I'll take it.
ಏ no no no, go, I'll come, go.
ರಂಜಿತಣ್ಣ, photo photo upcoming S M.
ಹಾಂ ಹಾಂ. You guys are teasing at me or what?
Yeah. Arey, sit here, come on, please.
<laughs> If sir saw my vlog, then you guys are gonna boom. He subscribed to my channel already. Yeah, take, take.
No, national day.
<laughs>
अरे cake.
भाई हम तो P I P आदमी है।
Thank you.
Mm, come, you take mine. Pre, pre, pre.
ಬರೀ ಒಂದು ಕೇಕ್ ನೋಡೋಣ.
Photo.
National head ಸುಮ್ಮನೆ. ಇದು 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 regional head.
Uh, happy married life. ಯಾವಾಗಲೂ
Thank you.
Yeah.
ಖುಷಿಯಾಗಿರಿ. All the best.
Thank you. All Mandya
Team photo ತಗೊಂಡ್ಬಿಡೋಣ.
Yeah, yeah, yeah.
Yeah.
From there only you turn the camera.
Mandya Maddur Mysuru handling all
Video off ಮಾಡಿ.
Team team photo.
ಮಾಡಿ ಮಾಡಿ ಮಾಡಿ.
ಮಾಡಿ ಮಾಡಿ.
regional head handling Mandya, Mysuru, Maddur, Ranjita madam.
Come come come.
ನಾನು ಎರಡು ರೂಪಾಯಿ ಕೊಡ್ಬೇಕಾ?
ಆ ದಿನ ಈವ್ನಿಂಗ್ ಆಫೀಸಿಂದ ಬಂದಮೇಲೆ ನನ್ನ ಬರ್ಡೇಗೆ ಬಟ್ಟೆ ಹುಡುಕಬೇಕಿತ್ತು. ಅದಕ್ಕೆ ನಾನು ಫಸ್ಟ್ ಬಂದಿದ್ದು ವಿಶಾಲ್ ಮಾರ್ಟ್ಗೆ. ಬಡೂರ್ಗೆ ಅಲ್ಲೇ ಒಳ್ಳೆ ಬಟ್ಟೆ ಸಿಗುತ್ತಾ ಅಂತ. ಬಟ್ ನಿತಿನ್ ಅವ್ರು ಪರದಾಡ್.
ಯಾವ ಚೆನ್ನಾಗಿದೆ? ಫುಲ್ ಕನ್ಫ್ಯೂಷನ್ ಹಿಡ್ಕೊಂಡು ನಿಂತಿರೋದು ನೋಡಿ ಗೈಸ್, ಫುಲ್ಲು ಕನ್ಫ್ಯೂಷನ್. ನಾನು ಯಾಕೆ ದಪ್ಪ ಅದೇ, ನನ್ನ ಸೈಜ್ ಬಟ್ಟೆನೇ ಸಿಗ್ತಾ ಇಲ್ಲ ಎಲ್ಲೋ.
ಇದು ತುಂಬಾ ಇಷ್ಟ ಆಯ್ತು, ಬಟ್
ಯಾರ ಸೈಜ್ ಇಲ್ಲ.
ಹ್ಮ್ ಹ್ಮ್
ಚೆಕ್ ಮಾಡಿ, ಕೆಳಗಡೆ ಇರುತ್ತೆ ನೋಡು.
ಅಲ್ವಾ?
ಅವರೇ.
ಅನ್ಫಾರ್ಚುನೇಟ್ಲಿ ನನಗೆ ಬಟ್ಟೆ ಸಿಕ್ಕಿಲ್ಲ ಅಲ್ಲಿ. ಸೊ ನಂಗೆ ಫುಲ್ ಮೂಡ್ ಆಫ್ ಆಗೋಯ್ತು, ಸೈಜ್ ಸಿಕ್ಕಿಲ್ಲ ಡಿಸೈನ್ ಇಷ್ಟ ಆದರೂ ಅಂತ. ಲೆಟರ್ I thought ಪರವಾಗಿಲ್ಲ, ವಿಲ್ ನೋಡೋಣ ನೆಕ್ಸ್ಟ್ ಬೇರೆ ದಿನ ಯಾವುದಾದ್ರೂ ಬೇರೆ ಕಡೆ ಹೋಗ್ತಾರೋಣ ಅಂದ್ಬಿಟ್ಟು ಮನೆಗೆ ಬಂದ್ವಿ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಾನು ಮಾರ್ನಿಂಗ್ ಏನೇ ನೀರು ದೋಸೆ ಮಾಡ್ತಾಯಿದ್ದೀನಿ. ನಾನು ರೀಸೆಂಟಾಗೆ ಕಲ್ತ್ಕೊಂಡಿದ್ದು, ಅದು ನನಗೆ ತುಂಬ ಖುಷಿ ಇದೆ. ಅದಕ್ಕೆ ನಿಮಗೆ ಕೂಡ ಇದೊಂದು ರೆಕಾರ್ಡ್ ಮಾಡ್ಕೊಂಡು ತೋರಿಸೋಣ ಅಂತ, because ಯಾವಾಗ ಮಾಡಿದ್ರು ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ. So this time it went so good. So ಅದಕ್ಕೆ ನಿಮಗೆ ತೋರಿಸೋಣ ಅಂತ ಮಾಡ್ತಿದ್ದೀನಿ. ಆಬ್ವಿಯಸ್ಸಾಗಿ ನೀರು ದೋಸೆ ಮಾಡುವಾಗ ಮೆಸ್ ಆಗೇ ಆಗುತ್ತೆ ಸ್ಟವ್ ಮೇಲೆ, ಪ್ಲೀಸ್ ಇಗ್ನೋರ್ that, ಓಕೆನಾ? ಆ್ಯಂಡ್ ಹೇಗೆ ಮಾಡ್ತಿದ್ದೀನಿ, ನಿಮ್ಗೆ ಸೈಡೆಲ್ಲ ನೀರು ದೋಸೆ ಮಾಡ್ತೀರಾ ಇಲ್ವಾ ಅಂತ ಹೇಳಿ, ಅಥವಾ ಮಾಡಲ್ಲ ಅಂದರೆ ಯಾರಿಗಿದು ಇಷ್ಟ ಅಂತ ಹೇಳಿ. ಜಸ್ಟ್ ಈಸಿ ರೆಸಿಪಿ ಆಯಿತಾ. ಈ ನೀ ಮಸಾಲೆ ದೋಸೆ, ಆ ದೋಸೆಗೆ ಅಷ್ಟು ಅಳತೆಲೆಲ್ಲ ಹಾಕಬೇಕು, ಬಟ್ ಈ ದೋಸೆಗೆ ಅಳತೆ ಗಿಳತೆ ಏನಿಲ್ಲ, ಆರಾಮ್ದಾಗಿ ಮಾಡ್ಬೋದು. ಇದನ್ನ ಮಾಡಿ ಕೋಳಿ ಸಾರು ಜೊತೆ ತಿನ್ನಿ, ನೆಕ್ಸ್ಟ್ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್ನು. ಸರಿ, ಇದನ್ನು ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಇವಾಗ ಎಂಡ್ ಮಾಡ್ತೀನಿ. ಇನ್ಯಾವ ಕ್ಲಿಪ್ಪಿಂಗು ಆ್ಯಡ್ ಮಾಡಲ್ಲ. ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕಾಯ್ತಾ ಇರಿ. Love you lot, bye.